Hello ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಮಧ್ಯಾಹ್ನ ಮೇಲೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವಾಗ ಒಂದು ಸಣ್ಣ ಪಾರ್ಟಿ ಇದೆ, ಹಾಗಾಗಿ ನಾನು ಪಾವ್ ಭಾಜಿ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ತಮ್ಮ ಅನಂತನ ಬರ್ತಡೇ ಇದೆ. ಅನಘ ಬೆಳಗ್ಗೆ ವಿಶ್ ಮಾಡಿದಾಗ ಚಿಕನ್ ಬರ್ತಡೇ ಕೇಕ್ ಕಟ್ ಮಾಡೋಣ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಇವರು ಪ್ಲ್ಯಾನ್ ಮಾಡಿದ್ರು ಸಂಜೆ ಕೇಕ್ ತರಿಸಿ ಕಟ್ ಮಾಡ್ಸೋಣ, ಬರೋಕ್ಕೆ ಹೇಳೋಣ ಅಂತ. ಸೊ ಹಾಗಾಗಿ ನಾನು ಕೇಕ್ ಜೊತೆ ಮತ್ತೆ ಏನಾದರೂ ಖಾರ ಖಾರವಾಗಿದ್ದರೆ ಪಾರ್ಟಿಗೆ ಚೆನ್ನಾಗಾಗುತ್ತೆ ಅಂತ ಹೇಳಿ ಪಾವ್ ಭಾಜಿ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಸುಮಾರು ದಿನದಿಂದ ಪಾವ್ ಭಾಜಿ ತಿನ್ನಬೇಕು ಅಂತ ಕೂಡ ಅನಿಸ್ತಾ ಇತ್ತು. ಸೊ ಪಾವ್ ಭಾಜಿ ಕಂಪ್ಯಾರಿಟಿವ್ಲಿ ಸ್ವಲ್ಪ ಹೆಲ್ದಿನೇ, ಅಂದರೆ ಬ್ರೆಡ್ ಪಾವ್ ಒಂದಿರುತ್ತಲ್ಲ ಅದೊಂದು ಹೆಲ್ದಿ ಎಲ್ಲ ಬಿಟ್ಟರೆ ಮಿಕ್ಕಿದ್ದೆಲ್ಲ ಫುಲ್ ನಾವು ತರಕಾರಿ ಹಾಕಿ ಆ ಬಾಜಿ ಮಾಡಿರ್ತೀವಿ. ಆ ಬಾಜಿ ತಿನ್ನೋದ್ರಿಂದ ಯಾವುದೇ ಫ್ಯಾಟ್ ಆಗೋದಿಲ್ಲ. ಸೊ ಹಾಗಾಗಿ ಒಂಚೂರು ಹೆಲ್ದಿ ಕೂಡ ಹೌದು ಅಂತ ಹೇಳಿ ನಾನು ಮಾಡಿದೆ. ಕಡೆಗೆ ಜಾಸ್ತಿ ಬಾಜಿ ಇದ್ದರೆ ಅದನ್ನು ನಾವು ಚಪಾತಿಗೋ ಅಥವಾ ದೋಸೆಗೋ ಕೂಡ ನೆಂಚ್ಕೋಬೋದು ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನು ಕ್ಯಾರೆಟ್ ಎಲ್ಲ ಚೆನ್ನಾಗಿ ಒಂದು ಎರಡು ಕ್ಯಾರೆಟ್ ತೊಗೊಂಡಿದ್ದೆ, ಸಿಪ್ಪೆ ಎಲ್ಲ ತೆಕ್ಕೊಂಡೆ. ಹಾಗೆ ಎರಡು ಆಲೂಗಡ್ಡೆ ಕೂಡ ತೊಗೊಂಡಿದ್ದೀನಿ. ಸೊ ಇವತ್ತು ರೆಸಿಪಿ ಮಾಡ್ತಾ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬಾ ರುಚಿಯಾಗಿರುತ್ತೆ. ರೆಸ್ಟೋರೆಂಟ್ ಸ್ಟೈಲಲ್ಲಿ ನಮ್ಮ ಮನೆಯಲ್ಲೇ ನಾವು ಹೆಲ್ದಿಯಾಗಿ ಕ್ಲೀನಾಗಿ ಮಾಡ್ಕೋಬೋದು. ಹೋಟೆಲಲ್ಲೆಲ್ಲ ಯಾವ ಥರ ತೊಳೆದಿರ್ತಾರೋ ಏನು ಅಂತೆಲ್ಲ ಅನಿಸ್ತಾ ಇರುತ್ತೆ, ಯಾವ ಆಯಿಲ್ ಬಳಸಿರ್ತಾರೋ ಏನೋ ಅಂತ. ಸೊ ಹಾಗೆ ಜೊತೆಗೆ ನಾನು ಫ್ಲವರ್ ಕೂಡ ಬಿಡಿಸಿ ನೀರಲ್ಲಿ ಹಾಕಿ ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ ಕ್ಲೀನ್ ಮಾಡಿಕೊಂಡು. ಸೊ ಹಾಗೆ ಕ್ಯಾರೆಟನ್ನು ದೊಡ್ಡ ದೊಡ್ಡದಾಗಿ ಹೆಚ್ಚಿಕೊಳ್ತಾ ಇದ್ದೀನಿ, ಎರಡು ಕ್ಯಾರೆಟು ಎರಡು ಆಲೂಗಡ್ಡೆ. ಸೊ ಇದನ್ನು ಫಸ್ಟು ಕುಕ್ಕರಲ್ಲಿ ಇವಾಗ ಬೇಯಿಸ್ಕೋಬೇಕು. ಹಾಗೆ ಫ್ರೆಶ್ ಆಗಿ ಬಟಾಣಿ ಕೂಡ ತೊಗೊಂಡಿದ್ದೀನಿ. ಅದು ಇವಾಗ ತಾನೇ ಸಂಜೆ ತಾನೇ ತೊಗೊಂಬಂದು ಬಿಡಿಸಿ ಇಟ್ಕೊಂಡಿರೋದು. ಫ್ರೆಶ್ ಆಗಿರೋದ್ರಿಂದ ಚೆನ್ನಾಗಿ ರುಚಿ ಕೊಡುತ್ತೆ, ಇಲ್ಲಾಂದರೆ ಒಣ ಬಟಾಣಿ ಕೂಡ ನೆನೆಸಿ ಹಾಕ್ಕೋಬೋದು. ಸೊ ಇವಿಷ್ಟನ್ನು ಹಾಕಿ ಇವಾಗ ನಾನು ಬೇಯಿಸ್ಕೊಳ್ತೀನಿ. ಇಲ್ಲಿ ಆಲೂಗಡ್ಡೆ, ಕ್ಯಾರೆಟು ಮತ್ತು ಫ್ಲವರು ಹಾಗೆ ಗ್ರೀನ್ ಪೀಸು ಇಷ್ಟು ಹಾಕಿ ನೀರು ಹಾಕಿ ಬೇಯಿಸ್ತಾ ಇರೋದು ಕುಕ್ಕರಲ್ಲಿ. ಹಾಗೆ ಒಂದು ನಾಲ್ಕು ಟೊಮೆಟೊ, ಹೈಬ್ರಿಡ್ ಟೊಮೆಟೊ ಇರುತ್ತೆ ನೋಡಿ, ಹುಳಿ ಇಲ್ಲದೆ ಇರೋದು, ಅದನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಕ್ಯಾಪ್ಸಿಕಮ್ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಎರಡು ಈರುಳ್ಳಿ ಸಣ್ಣಗೆ ಹೆಚ್ಚುತ್ತಾ ಇದ್ದೀನಿ. ಸೊ ಇದು ಆ ನಂತರ ನಾವು ಫ್ರೈ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡು ನಂತರ ನಾವು ಬೇಯಿಸಿಟ್ಕೊಂಡಿರೋ ತರಕಾರಿನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಸೊ ಎಲ್ಲ ತಯಾರು ಮಾಡ್ಕೊಳ್ತಾ ಇದ್ದೆ.
ಸೊ ಅಷ್ಟೊತ್ತಿಗಾಗಲೇ ಅನಘ ಕಾಯ್ತಾ ಇದ್ಲು, ಎಷ್ಟೊತ್ತಿಗೆ ಚಿಕ್ಕ ಬರ್ತಾನೆ ಅಂತ. ಚಿಕ್ಕ ಬ ಬಂದ, ಅಂದರೆ ಅನಂತ ಬಂದ, ಮಾತಾಡಿಸ್ಕೊಂಡು ಇವಾಗ ಬಂದೆ. ಬರ್ತಡೇ ಇರೋದ್ರಿಂದ ಏನಾದರೂ ಪಾರ್ಟಿ ಮಾಡಿದ್ರು ಕೂಡ ಎಲ್ರಿಗೂ ಖುಷಿ ಆಗುತ್ತೆ, ನಮಗೂ ಕೂಡ ತಿನ್ನೋದಕ್ಕೆ ಸಖತ್ ಸಿಗುತ್ತೆ ಅಂತೇಳಿ ನಾನು ಈ ಥರ ಪ್ಲ್ಯಾನ್ ಮಾಡಿದ್ದು. ಸೊ ನಾನು ಬೇಯಿಸಿಟ್ಕೊಂಡಿರೋ ತರಕಾರಿನೆಲ್ಲ ತೆಗೆದು ಒಂದ್ಸಲ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡೆ. ಅದಾದಮೇಲೆ ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾದ ನಂತರ ಎರಡು ಈರುಳ್ಳಿ ಹೆಚ್ಚಿ ಇಟ್ಕೊಂಡಿದ್ನಲ್ಲ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಒಂಥರ ಘಮ ಬರಬೇಕು ಅದು, ಅಷ್ಟೊತ್ತು ನಾನು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ ಎಣ್ಣೆಯಲ್ಲೇ. ಅದಾದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಸಣ್ಣಗೆ ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡೆ. ಅದು ಬೆಂದಾದಮೇಲೆ ಇವಾಗ ಟೊಮೆಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂಚೂರು ಉಪ್ಪು ಕೂಡ ಹಾಕಿದ್ದೀನಿ ನಾನು. ಚೆನ್ನಾಗಿ ಬೇಯಿಸ್ಕೋಬೇಕು ಇದು, ಬಾ ಅಂದರೆ ಮೆತ್ತಗಾಗೋದಕ್ಕೆ ಸ್ವಲ್ಪ ಟೈಮ್ ಬೇಕು, ಚೆನ್ನಾಗಿ ಮೆತ್ತಗಾಗಬೇಕು. ಅದಾದಮೇಲೆ ಒಂದು ಚಮಚ ಅರಿಶಿನ ಹಾಕ್ತಾಯಿದ್ದೀನಿ. ಇದು pav bhaji masala readymade M T R ತೊಗೊಂಡಿದ್ದೀನಿ. ಒಂದು ಎರಡು ಚಮಚ ದೊಡ್ಡ ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇದು ನಾವು ಎಷ್ಟು ತರಕಾರಿ ತೊಗೊಳ್ತೀವಿ ಅನ್ನೋ ಪ್ರಮಾಣದ ಮೇಲೆ ಇರುತ್ತೆ. ಹಾಗೆ ಒಂದು ಚಮಚ ಅಚ್ಕಾರದ ಪುಡಿ ಖಾರಕ್ಕನುಸಾರವಾಗಿ ಹಾಕ್ಕೊಂಡಿರೋದು. ನಾನೇನು ಖಾರ ಮಾಡಿಲ್ಲ. ಸೊ ಅದಾದಮೇಲೆ ನಾನು ಆಲ್ರೆಡಿ ತರಕಾರಿ ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ರುಚಿಯಾಗಿರುತ್ತೆ ಆ ಪಾವ್ ಭಾಜಿ ಮಸಾಲ, ಸಖತ್ ಟೇಸ್ಟ್ ಕೊಡುತ್ತೆ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕ್ಯಾಪ್ಸಿಕಮ್ ಸಪ್ರೇಟಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ, ಅಂದರೆ ಹುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಟೇಸ್ಟ್ ಸಖತ್ತಾಗಿ ಕೊಡುತ್ತೆ. ಇಲ್ಲಾಂದರೆ ಮೊದಲೇ ಈರುಳ್ಳಿ ಎಲ್ಲ ಹಾಕಿದ್ವಲ್ಲ ಆವಾಗಲೇ ಬೇಕಾದರೂ ಹಾಕ್ಕೋಬೋದು ಫ್ರೈ ಮಾಡುವಾಗ. ಹಾಗೆ ಎರಡು ಚಮಚ ಆಗುವಷ್ಟು ಬೆಣ್ಣೆ, ನಾನು ಮನೆಯಲ್ಲೇ ಮಾಡ್ಕೊಂಡಿರೋ ಬೆಣ್ಣೆ ಹಾಕಿ ಹಾಗೇ ಮುಚ್ಚಿ ಇಡ್ತಾ ಇದ್ದೀನಿ. ಒಂದು ಎರಡು ನಿಮಿಷ ಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಬೆಣ್ಣೆ ಎಲ್ಲ ಕರಗಿ ಒಂಥರ ಒಳ್ಳೆ ಟೆಕ್ಸ್ಚರ್ ಬರುತ್ತೆ, ಸಖತ್ ಟೇಸ್ಟಿಯಾಗಿತ್ತು. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸೊ ಇಷ್ಟು ಮಾಡಿ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಆನಂತರ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಏನು ಕೊತ್ತಂಬರಿ ಸೊಪ್ಪು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಆನಂತರ ಪಾವನ್ನ ಸ್ವಲ್ಪ ಬೆಣ್ಣೆ ಹಾಕಿ ನಾನಿಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ.
ಹೇಳು. ಹೌದೇ? ಇಡುವ, ಇಲ್ಲಿ ಇಡುವ.
ಅನಗನೇ ಸೆಲೆಕ್ಟ್ ಮಾಡಿದ್ದು ಸ್ಟ್ರಾಬೆರಿ ಪಿಂಕ್ ಕಲರ್ ಕೇಕ್ ಬೇಕು ಅಂತ. ಅವಳ ಇಷ್ಟ ಪ್ರಕಾರನೇ ಕೇಕ್ ತರಿಸಿದ್ದು ಇವತ್ತು. ಹಾಗೆ ಅವಳಿಗೆ ಇಷ್ಟ ಸ್ಟ್ರಾಬೆರಿ ಇಷ್ಟ ಅಂತ ಅದೇ ಫ್ಲೇವರ್ ತರಿಸಿದ್ವಿ.
ಬರ್ಡೇ ಚಿಕ್ಕ ಹೇಳೆ ಹೇಳಾದ್ರೂ ಕೇಕ್ ಕೊಡ್ತೀನಿ ನಾವು. ಹ್ಯಾಪಿ ಬರ್ಡೇ ಟು ಹೇಳೋದು ಕೇಕ್ ಕೊಡ್ತೀನಿ. ತಗೊಳ್ಳಿ ಕೇಕ್ನ.
Happy birthday.
ಸುರೇಶನೇ ಸುರೇಶ.
Happy birthday. Actually cake ಮನೆಗೆ ಬಂದಾಗಿಂದ ನನಗಂಗೆ ಎಷ್ಟೊತ್ತಿಗೆ ಕೇಕ್ ಕಟ್ ಮಾಡೋದು, ಚಿಕ್ಕ ಎಷ್ಟೊತ್ತಿಗೆ ಬರ್ತಾನೆ ಅಂತಲೇ ಕೇಳ್ತಾ ಇದ್ಲು. ಫೈನಲಿ ಕೇಕ್ ಕಟ್ ಮಾಡಿ ತಿಂತಾ ಇದ್ದಾಳೆ ಖುಷಿಯಾಗಿ. ಹಾಗೆ ಇಲ್ಲಿ ನೋಡಿ ಪಾವ್ ಭಾಜಿ ಸರ್ವ್ ಮಾಡ್ತಾ ಇದ್ದೀನಿ. ನನ್ಗೆ ಖುಷಿ ಆಯಿತು, ಯಾಕಂದರೆ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ರು. ನನಗೂ ಕೂಡ ಚೆನ್ನಾಗಾಗಿದೆ ಅಂತ ಅನ್ನಿಸ್ತು. ಸ್ವಲ್ಪ ಖಾರ ಕಡಿಮೆ ಇತ್ತು ಅಷ್ಟೇ, ಮಿಕ್ಕಿದ್ದೆಲ್ಲ ಪಕ್ಕ ಹೋಟೆಲಲ್ಲಿ ಯಾವ ಥರ ಆಗಿ ಮಾಡ್ತಾರೋ ಅದೇ ಥರ ಅನ್ನಿಸ್ತು ನಮಗೆ. ಸೊ ಎಲ್ಲರೂ ಚೆನ್ನಾಗಿದೆ, ಚೆನ್ನಾಗಾಯಿತು ಪಾರ್ಟಿ ಅಂತ ಹೇಳಿದ್ದಕ್ಕೆ ನನಗಂತೂ ಸಖತ್ ಖುಷಿ ಆಯಿತು. ಏನಾದರೂ ಈ ಥರ ಸ್ಪೆಷಲ್ಲಾಗಿ ಮಾಡಿದಾಗ ಚೆನ್ನಾಗಾಗಿದೆ, ಚೆನ್ನಾಗಾಯಿತು ಅಂದರೆ ನಮಗೆ ಮಾಡಿದವ್ರಿಗೆ ತುಂಬಾ ಖುಷಿ ಆಗುತ್ತೆ ಅಲ್ವಾ. ಸೊ ಅಷ್ಟೊಂದು ಎಫರ್ಟ್ ಹಾಕಿ ತರಕಾರಿ ಎಲ್ಲ ಹೆಚ್ಚಿ ಹೆಚ್ಚಿ ಮಾಡಿ ಕೊನೆಗೆ ಸರಿಯಾಗಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ. ಸೊ ಹಾಗೇನೂ ಆಗಲಿಲ್ಲ, ಪುಣ್ಯಕ್ಕೆ ಎಲ್ಲ ಚೆನ್ನಾಗಾಗಿತ್ತು. ಎಲ್ಲರೂ ಚೆನ್ನಾಗಾಗಿದೆ ಅಂತ ಹೇಳಿ ತಿಂದರು. ಅನಗ ಅಂತೂ ಕೇಕು ಇನ್ನೊಂಚೂರು ಕೊಡು ಇನ್ನೊಂಚೂರು ಕೊಡು ಅಂತ ಹೇಳ್ತಾನೆ ಇದ್ಲು. ಸೊ ಎಲ್ಲ ಪಾರ್ಟಿ ಮುಗೀತು. ಇವಾಗ ಇವರಿಬ್ಬರು ಏನೋ ಮಾಡ್ತಾ ಇದ್ದಾರೆ. ಅನಗಂಗೆ ಚಿಕ್ಕ ಬಂದರೆ ಸಖತ್ತಾಗಿ ಆಟ ಆಡ್ಕೊಂಡಿರ್ತಾಳೆ ಅವಳು. ಸೊ ಮಕ್ಳಿಗೆ ಹೇಗೆ ಅಂದರೆ ಅವ್ರಿಗೆ ಸ್ವಲ್ಪ ಅವ್ರ ಥರನೇ ಆಟ ಆಡಿಸ್ಬೇಕು, ಅವ್ರ ಜೊತೆ ಬೆರಿಬೇಕು. ಮೊಬೈಲ್ ಹಿಡ್ಕೊಂಡು ಕುಂತ್ಕೊಂಡ್ರೆ ಅವಳಿಗೆ ಆಗಲ್ಲ. ಮೊಬೈಲ್ ಬಿಡು ಮೊಬೈಲ್ ಬಿಡು ಆಟ ಆಡೋಣ ಅಂತ ಹೇಳ್ತಾಳೆ. ಸೊ ಚಿಕ್ಕ ಚೆನ್ನಾಗಿ ಆಟ ಆಡಿಸ್ತಾನೆ ಅವಳನ್ನ. ಅನಂತ ನಮಗೆಲ್ರಿಗೂ ಚಾಕ್ಲೇಟ್ ತೊಗೊಂಬಂದಿದ್ದ. ಹಾಗೆ ಅನಂತಂಗೆ ಚಿಕ್ಕ ಚಿಕ್ಕಂಗೆ ಅನಗ ಗಿಫ್ಟ್ ಕೊಡ್ತಾ ಇದ್ದಾಳೆ. ಸೊ ಏನೋ ಪರ್ಸ್ ಏನೋ ಕೊಟ್ಟಿದ್ದಾರೆ. ಅನಗ ಏನು ಹೇಳ್ತಾಯಿದ್ರು ಅಂದರೆ ಚಿಕ್ಕಂಗೆ ಚಿಕ್ಕ ಗಿಫ್ಟ್ ಆಯಿತು, ದೊಡ್ಡದಾಗಿರ್ಬೇಕಿತ್ತು ಅಂತ ಹೇಳ್ತಾ ಇದ್ಲು. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಮಧ್ಯಾಹ್ನ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಬೆಳಗ್ಗೆ ಏನು ವ್ಲಾಗ್ ಮಾಡಿಲ್ಲ. ಮಧ್ಯಾಹ್ನ ಮತ್ತೆ ಅಡುಗೆ ಎಲ್ಲ ತಯಾರಿ ಆಯಿತು, ಅಡುಗೆ ಎಲ್ಲ ಮುಗೀತಾ ಬಂತು. ಕೊನೆಯದಾಗಿ ವ್ಲಾಗ್ ಮಾಡಿಲ್ವಲ್ಲ ಅಂತೇಳಿ ಒಂಚೂರು ವ್ಲಾಗ್ ಮಾಡಿದೆ ಅಷ್ಟೇ. ಅನ್ನ ಸಾಂಬಾರು ಹಸಿ ಎಲ್ಲ ಆಗಿತ್ತು. ಕೊನೆಯದಾಗಿ ಹಪ್ಪಳ ಹುರಿತಾ ಇದ್ದೀನಿ. ಇದು ಹಲಸಿನಕಾಯಿ ಹಪ್ಪಳ ಅತ್ತೆ ಕೊಟ್ಟು ಕಳಿಸಿದ್ರು. ನಾನು ಹುರಿದೇ ಇರಲಿಲ್ಲ. ಎಣ್ಣೆಯಲ್ಲಿ ಕರೆದಿರೋದು ಮಾಡ್ತಾ ಇರ್ತೀನಿ, ಮಾಡೋದೇ ಇಲ್ಲ ಅಂತಲ್ಲ, ಆದರೆ ಹಪ್ಪಳ ಎಲ್ಲ ಹುರಿಯೋದು ಸ್ವಲ್ಪ ಕಡಿಮೆನೇ ನಾನು. ಸೊ ಇವತ್ತು ಮಾಡೋಣ ಅಂದರೆ ಕರಿಯೋಣ ಅಂತ ಕರಿತಾ ಇದ್ದೀನಿ. ಸೊ ಎಣ್ಣೆ ಸ್ವಲ್ಪ ಹಾಕ್ಕೊಂಡಿದ್ದೆ, ಹಾಗಾಗಿ ಬಾಣಲೆನ ಸ್ವಲ್ಪ ಏನು ಕ್ರಾಸಾಗಿ ಇಟ್ಕೊಂಡಿದ್ದೀನಿ. ನನಗೆ ಎಣ್ಣೆ ಸುಮ್ಮನೆ ವೇಸ್ಟ್ ಮಾಡೋದಕ್ಕೆ ಬೇಜಾರಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕಿ ಕರಿತೀನಿ. ಸೊ ಅಡುಗೆ ಎಲ್ಲ ರೆಡಿ ಆಯಿತು. ನಾನು ಅನ್ನ ಸಾಂಬಾರು ಮತ್ತು ಕೋಸಂಬರಿ ಹಾಗೆ ಹಸಿ ಮತ್ತು ಹಪ್ಪಳ. ಇದು ಸೋರೆಕಾಯಿ ಇರುತ್ತಲ್ಲ, ಸೋರೆಕಾಯಿ ಹಲ್ವ ಮಾಡಿದ್ದೆ ಮೊದಲನೇ ದಿನವೇ ನಾನು ಮಾಡಿದ್ದಾಗಿತ್ತು, ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಸೊ ಒಂದೊಂದು ಪೀಸ್ ಹಾಕೋಣ ಊಟ ಮಾಡಬೇಕಿದ್ರೆ ಸ್ವಲ್ಪ ಸ್ವೀಟ್ ತಿನ್ನಂಗೂ ಆಗುತ್ತೆ ಅಂತೇಳಿ ಒಂಚೂರು ಚೂರು ಒಂದೊಂದು ಏನು ಪೀಸ್ ಹಾಕಿದ್ದೀನಿ. ಸೊ ಚೆನ್ನಾಗಿತ್ತು. ಮಧ್ಯಾಹ್ನ ಈ ಥರ ನಾವು ಕಳೆದ್ವಿ.
ನಮ್ಗೆ ವೀಕೆಂಡಲ್ಲಿ ಎಲ್ಲ ಈ ಥರ ಅಡುಗೆ ಮಾಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಇಲ್ಲಾಂದರೆ ಬೆಳಗ್ಗೆ ಬೇಗ ಹೋಗೋದ್ರಿಂದ ಹಸ್ಬೆಂಡ್ ನಾನೇನಾದರೂ ಒಂದು ಗಡಿ ಬಿಡಿಯಲ್ಲಿ ಮಾಡಿಕೊಡ್ತೀನಿ, ಬಿಸಿ ಬಿಸಿಯಾಗಿ ತಿನ್ನೋಕ್ಕೂ ಆಗಲ್ಲ ಅವ್ರಿಗೆಲ್ಲ. ಮನೆಯಲ್ಲೇ ಇದ್ದರೆ ಮಧ್ಯಾಹ್ನ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿ ಹಸಿ ಎಲ್ಲ ಮಾಡಿಕೊಂಡು ತಿನ್ಬೋದು, ಇಲ್ಲಾಂದರೆ ಸಾಂಬಾರು ಪಲ್ಯ ಅಷ್ಟೇ ಆಗುತ್ತೆ. ಸೊ ಹೀಗಿತ್ತು ಮಧ್ಯಾಹ್ನ. ಅದಾದಮೇಲೆ ಸಂಜೆ ಮತ್ತೆ ನಾವು ಆಚೆ ಕಡೆ ಹೋಗ್ತಾಯಿದ್ದೀವಿ, ಒಂದು ಇದು ಹೋಟೆಲ್ಗೆ ಹೋಗಿ ಬರೋಣ ಅಂತ. ಸುಮ್ಮನೆ ಏನಾದರೂ ಚಾಟ್ಸ್ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ನಿನ್ನೆ ತಾನೇ ಪಾವ್ ಭಾಜಿ ತಿಂದಿದ್ವಿ, ಇದು ನೆಕ್ಸ್ಟ್ ಡೇ ಈವ್ನಿಂಗ್ ಮತ್ತೆ ಹೋಗ್ತಾ ಇರೋದು. ಹೊಸದಾಗಿ ಸ್ಟಾರ್ಟ್ ಆಗಿರೋ ಒಂದು ರೆಸ್ಟೋರೆಂಟ್ಗೆ ಹೋಗೋಣ ಅಂತ, ಗ್ವಾಲಿಯಾ ಅಂತ ಈ ರೀಸೆಂಟಾಗಿ ಸ್ಟಾರ್ಟ್ ಆಗಿದೆ, ಒಂದು ಸಲ ನೋಡ್ಕೊಂಬರೋಣ ಅಂತ ಹೊರಟಿದ್ವಿ. ಇಂಟೀರಿಯರ್ ಎಲ್ಲ ನೋಡಿದಾಗ, ಹೊರಗಡೆಯಿಂದೆಲ್ಲ ನೋಡಿದಾಗ ಸಕ್ಕತ್ತಾಗಿದೆ ಅಂತ ಅನ್ನಿಸ್ತು. ಒಳಗಡೆ ತುಂಬ ವೆರೈಟಿ ಸ್ವೀಟ್ಸ್ ಎಲ್ಲ ಇಟ್ಟಿದ್ರು, ಸ್ವೀಟ್ಸ್ ಸಿಗುತ್ತೆ. ಇದು ಗುಜರಾತಿ ಸ್ಟೈಲ್ ಫುಡ್ಗಳು ಸಿಗುತ್ತೆ ಇಲ್ಲಿ, ಎಲ್ಲ ಪ್ಯೂರ್ ವೆಜ್ ಇದು. ಸೊ ಒಳಗಡೆ ಹೋದ್ವಿ. ಇಲ್ಲಿ ನಾರ್ತ್ ಇಂಡಿಯನ್ ಮೀಲ್ಸ್ ಕೂಡ ಸಿಗುತ್ತೆ. ಸಂಜೆ ಟೈಮಿಗೆ ಹೋಗಿದ್ವಿ. ಸಂಜೆ ಟೈಮ್ನಲ್ಲಿ ಲೈಟ್ಸ್ ಎಲ್ಲ ಈ ಡೆಕ್ ಅಂದರೆ ಇಂಟೀರಿಯರ್ ನೋಡೋದಕ್ಕೆ ತುಂಬ ಖುಷಿ ಕೊಡುತ್ತೆ. ಹಾಗಾಗಿ ನಾನು ಸಂಜೆನೇ ಹೋಗೋಣ ಅಂತ ಹೋಗಿದ್ದು. ಅನಾಗ ಕುತ್ಕೊಂಡಿದ್ದಾಳೆ. ಅವಳಿಗೇನೋ ಅಲ್ಲಿ ಪೂರಿ ಎಲ್ಲ ಕಾಣಿಸ್ತಾ ಇತ್ತಲ್ವ, ಪೂರಿ ಪೂರಿ ಅಂತ ಹೇಳ್ತಾ ಇದ್ಲು. ಅನಾಗ ಏನು ಕೊಡ್ಸೋದು ಅಂತ ಆಗುತ್ತೆ, ಯಾಕಂದರೆ ಏನು ಕೊಟ್ಟರು ಕೂಡ ಖಾರ ಖಾರ ಅಂತ ಹೇಳ್ತಾಳೆ. ಸೊ ಹಾಗಾಗಿ ನಾನು ಇಲ್ಲಿ ಲಸ್ಸಿ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡೆ ಅನಗಂಗೋಸ್ಕರ. ಇಲ್ಲಿ ಹೇಗೆ ಅಂದರೆ ನಾವು ಸ್ಕ್ಯಾನ್ ಮಾಡ್ಕೊಂಡ್ರೆ ಆಯಿತು ಮೊಬೈಲಲ್ಲಿ, ಆವಾಗ ನಮ್ಮ ಮೆನ್ಯೂ ಬಂದುಬಿಡ ಮೆನ್ಯೂ ಬರುತ್ತೆ, ಬುಕ್ಕೆಲ್ಲ ಇಲ್ಲ ಆ ಥರ ಇವಾಗ ಹೈಫೈ ಆಗಿದೆ ಎಲ್ಲ ಕಡೆ. ಅನಗಂಗೆ ಲಸ್ಸಿ ತಿನ್ಸೋಣ ಅಂತ ಅಂದ್ಕೊಂಡೆ. ಲಸ್ಸಿ ಮಾತ್ರ ಚೆನ್ನಾಗಿತ್ತು. ಅದಕ್ಕೆ ಹ ದಪ್ಪ ಆಗಿತ್ತು, ಒಂದು ಒಂದು ಏನೋ ಒಂದು ಪೌಡರ್ ಹಾಕಿದ್ದಾರೆ, ಏನೋ ಫ್ಲೇವರ್ ಇತ್ತು ಅದು.
ಮೆನು ಎಲ್ಲ ಬತ್ತು ಗೊತ್ತಾ?
ಸೊ ಚೆನ್ನಾಗಿತ್ತು. ಫಸ್ಟ್ ತಿನ್ನೋಕ್ಕೆ ಇಷ್ಟ ಪಡ್ ಇಷ್ಟಪಡಲಿಲ್ಲ, ಆ ನಂತರ ಒಂದು ಸ್ವಲ್ಪ ಒಂದೆರಡು ಸ್ಪೂನು ತಿಂದಳು. ಇದು ಬೇಲ್ಪುರಿ ತೊಗೊಂಡಿದ್ದೆ ನಾನು. ಮತ್ತೇನು ಎಣ್ಣೆಲಿ ಕರೆದಿದ್ದೆಲ್ಲ ಬೇಡ, ಆದರೂ ಇದಕ್ಕೆ ಶೇವೆಲ್ಲ ಹಾಕಿರ್ತಾರೆ, ಬಟ್ ಬೇಲು ಓಕೆ. ಏನು ಚಿರ್ಮುರಿ ಇರುತ್ತಲ್ಲ ಅದು ಓಕೆ, ಡಯಟಲ್ಲಿ ತಿನ್ಬೋದು, ಏನು ತೊಂದರೆ ಇಲ್ಲ. ಏನು ದೊಡ್ಡ ಡಯಟ್ ಮಾಡ್ತೀನಿ ಅಂತ ಅಲ್ಲ, ಆದರೂ ಸ್ವಲ್ಪ ಏನೋ ಒಂದು ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ಇವರು ಮಸಾಲೆ ಪುರಿ ತೊಗೊಂಡಿದ್ರು. ಮಸಾಲೆ ಪುರಿ ಮಾತ್ರ ಯಾಕಾದ್ರು ತಗೊಂಡ್ರು ಅನ್ನೋ ಥರ ಆಗಿತ್ತು ಅವ್ರಿಗೆ, ಯಾಕಂದರೆ ಒಂದು ಚೂರು ಬಿಸಿ ಇರಲಿಲ್ಲ. ಮತ್ತು ಅದಕ್ಕೆ ಒಂಥರ ಮಸಾಲೆ ಸಾಂಬಾರು ಥರದ್ದು ಹಾಕ್ತಾರಲ್ವ, ಅದನ್ನು ಜಾಸ್ತಿ ಹಾಕೇ ಇರಲಿಲ್ಲ. ಫಸ್ಟ್ ಟೈಮ್ ಹೋಗ್ತಾ ಇರೋದು, ಹೊಸ್ದಾಗಿ ಓಪನ್ ಆಗಿದೆಯಲ್ವ, ಹೇಗಿದೆ ನೋಡ್ಕೊಂಬರೋಣ ಅಂತ ಫುಲ್ ಡಿಸಪಾಯಿಂಟ್ ಆಯಿತು ನಮಗೆ ಆಯಿತು.
ಸೊ ಈ ಥರ ಡಿಸಪಾಯಿಂಟ್.
ಆನಂತರ ಬಿಸಿ ಇರಲಿಲ್ಲ ಅಂತ ಹೇಳಿದ್ವಿ ಅವ್ರಿಗೆ ಕರೆದು, ಅವರು ಬೇಕಿದ್ರೆ ರೀಪ್ಲೇಸ್ ಮಾಡ್ತೀವಿ ಅಂತ ಹೇಳಿದ್ರು. ಆವಾಗ ಹೇಳಿದ್ವಿ ಇಲ್ಲ ನಾವು ಅರ್ಧ ತಿಂದಿದ್ದೀವಿ, ಮತ್ತು ರೀಪ್ಲೇಸ್ ಎಲ್ಲ ಏನೂ ಬೇಡ, ನಮ್ಗೆ ಆ ಥರ ಇಷ್ಟನೂ ಆಗಲ್ಲ, ಇದು ನಮ್ಮ ಫೀಡ್ಬ್ಯಾಕು, ಇನ್ನೊಂದು ಸಲ ಬೇರೆಯವ್ರಿಗಾದರೂ ಬಿಸಿ ಬಿಸಿಯಾಗಿ ಕೊಡಿ ಆ ಥರ ಹೇಳಿದ್ವಿ ಅಷ್ಟೆ.
ಸೊ ಹಿಂಗಾಯಿತು ನಮಗೆ ಎಕ್ಸ್ಪೀರಿಯನ್ಸ್. ನನಗೆ ಇಲ್ಲಿ ಟ್ರೈ ಮಾಡಿದವ್ರು, ಮೊದಲು ಟ್ರೈ ಮಾಡಿದವರು ಕೂಡ ಹೇಳಿದ್ದಾರೆ, ನೀವು ಒಂದು ಸಲ ಹೋಗಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ, ನಮಗೇನು ಅಷ್ಟು ಇಷ್ಟ ಆಗಿರಲಿಲ್ಲ ಅಂತ. ಸೊ ನಮಗೂ ಅದೇ ಥರ ಇತ್ತು, ನೋಡೋಕ್ಕೆ ಚೆನ್ನಾಗಿದೆ ಅಂತ ಹೋದರೆ ಈ ಥರ ಆಗುತ್ತೆ. ಸೊ ಎಲ್ಲ ತಿಂದ್ಕೊಂಡು ಅನಗ ಲಸ್ಸಿ ಒಂದು ಕುಡ್ದಿದ್ದು ನಿಜ, ಸ್ವಲ್ಪ ತಿಂದಳು, ಆನಂತರ ನಾನು ಫುಲ್ ಖಾಲಿ ಮಾಡಿದೆ. ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಹೀಗಿತ್ತು ನಮ್ಮ ಪಾರ್ಟಿ ಎರಡು ದಿನದಿಂದ, ಚೆನ್ನಾಗಾಯಿತು. ಸೊ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ನಮಸ್ಕಾರ.